ನಾನು ಬರೆಯುವಂಥ ನಾಟಕಕ್ಕೆ ಒಳ್ಳೆ ಪ್ರೋತ್ಸಾಹವನ್ನು ನೀಡಿ ಈ ಕಲೆಯನ್ನು ಪೂರ್ತಿ ಪೂರ್ಣವಾಗಿ ಒಳ್ಳೆಯ ಒಂದು ರಾಜ್ಯಕ್ಕೆ ಮುಟ್ಟಬೇಕೆನ್ನುವ ಉದ್ದೇಶದಿಂದ ಈ ದೊಡ್ಡದಾದ ದೇವಸ್ಥಾನದಲ್ಲಿ ಕುಳಿತು ನಾಟಕ ಬರಿತಾ ಇದ್ದೀನಿ.
ತಾವು ಕವಿಗಳ ರೀ? ನಾನ್ ಮಾತಾಡಿಸೋದು ನಿಮ್ಮನ್ನೇ. ತಾವು ಕವಿಗಳೇನಂತ?
ಹೌದಮ್ಮ, ಈ ಪವಿತ್ರವಾದ ದೇವಸ್ಥಾನದಲ್ಲಿ ಕುಳಿತು ನಾಟಕ ಬರೆದರೆ ನನ್ನ ನಾಟಕಕ್ಕೆ ಹೆಚ್ಚಿನ ಮೆರುಗು ಬರಬಹುದು ಎಂಬ ಬಯಕೆಯಿಂದ ನಾನು ಇಲ್ಲಿ ಕುಳಿತು ನಾಟಕ ಬರೆ ಹತ್ತಿದ್ದೇನೆ. ಅಂದ ಹಾಗೆ ತಾವೀ ಗುಡಿ ಪೂಜಾರಿಯ ಮಗಳ?
ಅಲ್ಲ, ಇದೇ ಊರಿನ ಅಗರ್ಭ ಶ್ರೀಮಂತ ರಾಮನಗೌಡ್ರ ಮಗಳು. ನನ್ನ ಹೆಸರು ಜಯಶ್ರೀ ಅಂತ. ಕೈಯಲ್ಲಿ ಕುಂಜು ಹಿಡಿದು ಕಲ್ಪನೆ ಲೋಕದಲ್ಲಿ ಸಂಚರಿಸ್ತಾರೆ ನಿಮ್ಮನ್ನು ಚಿತ್ತ ಹರಣ ಮಾಡಿದ ತಮ್ಮ ಪುಣ್ಯ ನಾನು ಬರುತ್ತೇನೆ.
ನಿಲ್ಲಮ್ಮ, ಶ್ರೀಮಂತರ ಮಗಳಾಗಿದ್ದರು ತಮ್ಮ ಬಾಯಿಂದ ಸೊಕ್ಕಿನ ಉತ್ತರ ಬಾರದೆ ಸಾಹಿತ್ಯಗಳಿಗೆ ಇಷ್ಟೊಂದು ಉದಾರ ಹೃದಯದಿಂದ ಮಾತನಾಡಿದ ನಿಮ್ಮ ಗುಣ ಅದೆಷ್ಟು ವಿಶಾಲವಾಗಿದೆಯಲ್ಲ.
ನನಗೂ ಸಂಗೀತ ಕಲಿಬೇಕಂತ ತುಂಬಾ ಅಭಿಲಾಷಿದೆ. ಏನೋ ತಕ್ಕ ಮಟ್ಟಕ್ಕೆ ಅಭ್ಯಾಸ ಕೂಡ ಮಾಡಿದ್ದೀನಿ.
ನೋಡಿ, ಸಂಗೀತ ಸಾಹಿತ್ಯ ಹೇಗೆ ಹೆಚ್ಚಾಗುವುದು ಹಾಗೆ ನಮ್ಮ ರಾಷ್ಟ್ರಕ್ಕೆ ಒಂದು ಹೆಮ್ಮೆ. ನೀವು ಹೆಚ್ಚಿನ ಸಂಗೀತ ಅಭ್ಯಾಸ ಮಾಡುವುದರಲ್ಲಿ ತಪ್ಪೇನಿಲ್ಲ ನೋಡಿ.
ಕವಿಗಳೇ, ತಮ್ಮ ಹೆಸರು?
ನನ್ನ ಹೆಸರು ಮಹಾದೇವ ಕವಿ ಎನ್ನುತ್ತಾರೆ.
ತಮ್ಮೂರು?
ಶಿವಪುರ.
ಶಿವಪುರ.
ಯಾಕೆ ನಮ್ಮೂರಿನಲ್ಲಿ ನಿಮಗೆ ಯಾರಾದರೂ ಪರಿಚಯ ಉಂಟಾ?
ಚೇಚೆ, ಹಾಗೇನಿಲ್ಲ ಬಿಡಿ. ಕವಿಗಳೇ, ಈ ನಾಟಕ ಬರಿತಾ ನೋಡ್ತಾ ಹೋದ್ರೆ ಇದರಲ್ಲಿ ಸಿಗೋ ಲಾಭ ಏನು ತಮಗೆ?
ನೋಡಮ್ಮ, ಲಾಭ ನನಗಾಗದಿದ್ದರೂ ಸಮಾಜಕ್ಕೆ ಸಾಹಿತ್ಯವೇ ಒಂದು ಊರುಗೋಲಿದ್ದಂತೆ. ಅಂತೆ ಸಾಹಿತ್ಯ ರಂಗಕ್ಕೆ ಸರ್ಕಾರ ಉನ್ನತ ಸ್ಥಾನ ನೀಡಿದೆ. ಪ್ರತಿ ವರ್ಷ ಎಲ್ಲ ಕಂಪನಿಗಳು ಕೂಡ ಅನುದಾನ ಹೆಚ್ಚಿನ ರೀತಿಯಿಂದ ಮಾಡ್ತಾ ಇದ್ದಾರೆ. ರಂಗಭೂಮಿ ಕೂಡ ಅದೇ ರೀತಿ ನಡೀತಾ ಇದೆ ಈ ಲೋಕದಲ್ಲಿ.
ಹಾಗಾದ್ರೆ ಸದ್ಯಕ್ಕೆ ತಾವು ಬರಿತಿರೋ ನಾಟಕ ಯಾವುದು?
ಮಾನವನು ಕೊಟ್ಟಿದ್ದು ಮನೆತನಕ, ದೇವರು ಕೊಟ್ಟಿದ್ದು ಕಡೆತನಕ ಎಂಬ ಸಾಮಾಜಿಕ ನಾಟಕ ಬರೆ ಹತ್ತಿದ್ದೇನೆ.
Kai Lagada Ganda ಕೈಲಾಸ ಕಂಡ, ಅದು ತಮ್ಮದೇ?
ಅಲ್ಲ, ಅದು ಎಸ್ ಎಂ ಕಣಿಯವರು ರಚಿಸಿರುವಂಥ ನಾಟಕ. ಯಾಕೆ ಆ ನಾಟಕ ನೀವು ನೋಡಿದಿರಾ?
ಹಾ, ನೋಡಿದ್ದೆ. ನಮ್ಮೂರಲ್ಲೇ ಅಭಿನಯಿಸಿದ್ರು, ತುಂಬಾ ಚೆನ್ನಾಗಿತ್ತು. ಕವಿಗಳೇ, ಉದಾಹರಣೆಗೊಂದು ಮಾತು ಕೇಳಬಹುದೇ?
ಕೇಳ ಮನನ ಅಭ್ಯಂತರವಿಲ್ಲ.
ಹೆಣ್ಣು ಧರ್ಮದೇವತೆ, ಹೆಣ್ಣು ಗೃಹಲಕ್ಷ್ಮಿ, ಹೆಣ್ಣು ಬಾಳಿನ ಕಣ್ಣು ಅಂತ ತುಂಬಾನೇ ವರ್ಣನೆ ಮಾಡಿ ಕೊನೆಗೂ ಅದೇ ಹೆಣ್ಣು ಬಾಳಿಗೆ ಹುಣ್ಣು ಅಂತ ಕೀಳಾಗಿ ಬರ್ತಿರಲ್ಲ, ಯಾಕೆ?
ಒಳ್ಳೆ ಪ್ರಶ್ನೆಯನ್ನು ಕೇಳ್ತಾ ಇದ್ರ ಜಯಶ್ರೀ ಅವರೇ. ಹೆಣ್ಣು ಹೆಣ್ಣಾಗಿ ಬಾಳಿ ಕಷ್ಟ ಕಾರ್ಪಣ್ಯಗಳನ್ನು ಮೆಟ್ಟಿ ಅನ್ಯರ ಮಾತಿಗೆ ಮನಗೊಡದೆ ಪತಿಯ ಆಜ್ಞೆಯನ್ನು ಅನುಸರಿಸಿ ಅತ್ತೆ ಭಾವ ಮೈದುನರನ್ನು ಪೂಜ್ಯ ಭಾವನೆಯಿಂದ ಕಾಣುವ ಹೆಣ್ಣು ಧರ್ಮದೇವತೆ ಗೃಹಲಕ್ಷ್ಮಿ. ಆದರೆ ಚಿತ್ತ ಚಾಂಚಲೆಯ ಹೆಣ್ಣು ಅನ್ಯರ ಮಾತಿಗೆ ಮನ್ನಣೆ ಕೊಟ್ಟು ಪತಿ ಆಜ್ಞೆಯನ್ನು ಕಡೆಗಣಿಸಿ ಅತ್ತೆ ಭಾವ ಮೈದುನರನ್ನು ತನ್ನ ಕಾಲಗಸವಾಗಿ ಕಾಣುವ ಹೆಣ್ಣು ಬಾಳಿಗೆ ಒಂದು ಹುಣ್ಣು. ಅಂತವಳು ಹೆಣ್ಣಾಗಿ ಹುಟ್ಟಿದೆ ತಪ್ಪು.
ನಿಜ ನಿಮ್ಮ ಮಾತು. ಹೆತ್ತವರು ಅಳಿಯನ ಆಸ್ತದಲ್ಲಿ ಬದುಕಬೇಕೆಂಬ ದುರಾಸೆಯಿಂದ ತನ್ನ ಮಗಳನ್ನೊಬ್ಬ ಕುಂಟನಿಗೋ ಕುರುಡನಿಗೋ ಕೊಟ್ಟು ಮದುವೆ ಮಾಡ್ತಾರೆ. ಅವನಿಂದ ಅವಳ ಮನದಾಸ ತೀರ ಇದ್ದಾಗ ಆ ಹೆಣ್ಣು ಬೇರೆ ಮನೆ ತುಳಿದು ಸಹಜ. ಆಗ ಕವಿಗಳಾದ ತಾವು ಹೆಣ್ಣು ಕುಟಿಲೆ ಜಾರಣೆ ಸೂಳೆ ಅಂತ ಬರ್ತಿರಲ್ಲ, ಹೆಣ್ಣು ಹಡೆದ್ರ ತಪ್ಪು ಅಥವಾ ನಡೆಯಲದ ಹೆಣ್ಣಿನ ತಪ್ಪು?
ನಿಮ್ಮ ಮಾತನ್ನು ತೂಗಿ ನೋಡಿದರೆ ಇದರಲ್ಲಿ ಯಾರ ತಪ್ಪು ಬರುವುದಿಲ್ಲ. ತಂದೆ ತಾಯಿಗಳು ತಮ್ಮ ಕರ್ತವ್ಯ ಪರಿಪಾಲನೆಗಾಗಿ ಸಮಾಜದಲ್ಲಿ ವರನನ್ನು ಹುಡುಕಲು ಸಂಚರಿಸುತ್ತಿರುವಾಗ ಅಬ್ಬರದಿ ಬೀಸುವ ಬಿರುದು ಗಾಳಿಗೆ ಸಿಲುಕಿ ಅನಿವಾರ್ಯವಾಗಿ ತಮ್ಮ ಮಗಳನ್ನು ಒಬ್ಬ ಕುಂಟನಿಗಾಗಲಿ ಕುರುಡನಿಗಾಗಲಿ ಒಬ್ಬ ಮುದುಕನಿಗೆ ವರದಕ್ಷಿಣೆ ಎಂಬ ಆ ಶಬ್ದಕ್ಕೆ ಒಳಗಾಗಿ ಒಬ್ಬ ಮುದುಕನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಆಗ ಪತಿ ಹೇಗೆ ಇರಲಿ, ಅವನು ಎಂಥವನೇ ಆಗಿರಲಿ, ಅವನನ್ನು ಸರಿಸ ಮಾಡಿಕೊಂಡು ಹೋದ್ರೆ ಆ ಹೆಣ್ಣಿಗೆ ಇಲ್ಲೇ ಸ್ಥಾನವಲ್ಲ, ಸ್ವರ್ಗದಲ್ಲಿ ಒಂದು ಸ್ಥಾನ ಸಿಗುತ್ತೆ.
ಹಾಗಾದ್ರೆ ಗಂಡನ ನಡತೆ ಹೆಣ್ಣೇಕೆ ಅನುಸರಿಸಬಾರದು?
ನೋಡಿ ಜಯಶ್ರೀ ಅವರೇ, ಶ್ರೀಕೃಷ್ಣ ಪರಮಾತ್ಮನಿಗೆ ಹದಿನಾರು ಸಾವಿರ ಹೆಂಡರಿದ್ರಂತೆ. ಆದ್ರೆ ಒಂದು ಹೆಣ್ಣಿಗೆ ಹದಿನಾರು ಸಾವಿರ ಗಂಡಂದಿರಲಿಲ್ಲ. ತಾವಿನ್ನು ಹೋಗಬಹುದು, ನಾನು ಕುಳಿತು ನಾಟಕ ಬರೆಯುತ್ತೇನೆ.
ಕವಿಗಳೇ, ಇದು ಗುಡಿ, ಇಲ್ಲಿ ಹೋಗೋರು ಬರೋರು ಜನರ ಗದ್ದಲ ಬಹಳ. ನಿಮಗೆ ನಾಟಕ ಬರೆಯಕ್ಕೆ ತುಂಬಾ ತೊಂದರೆ ಆಗುತ್ತೆ. ನೀವು ನಮ್ಮ ಮನೆಗೆ ಬಂದ್ರೆ ನಿಮ್ಗೆ ಬೇಕಾದಷ್ಟು ಸಹಾಯ ಸೌಕರ್ಯ ಒದಗಿಸಿಕೊಡೆ ಬರುತ್ತಾ?
ಗುಡ್ಡ ಗುಹೆಗಳು, ಮರ ಬಳ್ಳಿಗಳು, ನಿರ್ಜನವಾದ ಪ್ರದೇಶ. ಇಂಥ ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ಕುಳಿತು ನಾಟಕ ಬರೆಯುವ ಈ ಕವಿಯ ವಿಚಾರಕ್ಕೂ ನೀನು ಒದಗಿಸಿಕೊಡುವ ಸಹಾಯಕ್ಕೂ ಬಹಳ ಅಂತರವಿದೆ. ಮೇಲಾಗಿ
ಏನೋ ಬಡ ಕವಿ ಅದು ತಮಗೆ ಸಹಾಯ ಮಾಡಲು ಬಂದ್ರ ಅಂತ ಆಂಬೋಲಿ ನಿಮ್ಮದು.
ನನ್ನದು ಅಹಂಭಾವನೆ ಎಲ್ಲ ಉನ್ನತ ವಿಚಾರ.
ಜಯಶ್ರೀ ಅವರೇ, ಮೇಲಾಗಿ ನಿಮ್ಮ ಮನೆಯಲ್ಲಿ ಬಂದು ನಾನು ಹಾಯಾಗಿ ಕುಳಿತುಕೊಳ್ಳಲು ನಾನು ಒಬ್ಬನೇ ಇಲ್ಲ, ನನಗೆ ಹೆಂಡತಿದ್ದಾಳೆ, ಒಂದು ಮಗು ಕೂಡ ಇದೆ.
ಇದ್ದರೇನಾಯ್ತು, ಅಮೆರಿಕದಲ್ಲಿ ಗಂಡನಿದ್ದರು ಕೂಡ ಮತ್ತೊಬ್ಬನ ಪರ ಪುರುಷ ಜೊತೆಯಲ್ಲಿ ಚಕ್ಕಂದಾಡಿ ಬರ್ತಾರಲ್ಲ, ಆ ಹೆಣ್ಣಿಗೆ ಬಂಧನವೇ ಇಲ್ಲ. ಕವಿಗಳಾದ ತಮಗೆ ಅಮೆರಿಕ ಇತಿಹಾಸ ಹೊಸದೇನಲ್ಲ.
ನೀನಾದರೂ ನಮ್ಮ ಭಾರತವನ್ನು ಬಿಟ್ಟು ಅಮೆರಿಕ ಸೇರಬಹುದಾಗಿತ್ತು. ಪರರಾಷ್ಟ್ರಕ್ಕೆ ಉದಾಹರಣೆ ಕೊಟ್ಟು ಮಾತನಾಡುತ್ತಿರುವ ನೀನು, ಅವರೇ ನಮ್ಮಲ್ಲಿ ಬಂದು ನಮ್ಮ ವೇಷ ನಮ್ಮ ಭೂಷಣಗಳಿಗೆ ಮಾರು ಹೋಗಿ ನಮ್ಮಲ್ಲಿರುವ ಧರ್ಮ ತಮ್ಮಲ್ಲಿ ಪಾಲಿಸಲು ಹತ್ತಿದ್ದಾರೆ. ಅಂತೆ ಪರರಾಷ್ಟ್ರದಲ್ಲಿ ಕಂಗೊಳಿಸುತ್ತಿದೆ ನಮ್ಮ ಭಾರತದ ಸಂಸ್ಕೃತಿ.
ಕವಿಗಳೇ, ಆಳವಾಗಿ ವಿಚಾರ ಮಾಡಿ ಸಿಗುವ ಸುಖ ಕೈ ಬಿಡಬೇಡಿ.
ಅಂದ್ರೆ ನಿಮ್ಗೆ ಏನು ಹೇಳ್ತಾ ಇದ್ರೆ ಒಂದು ಅರ್ಥವಾಗ್ತಾ ಇಲ್ಲ ನನಗೆ.
ಈಗ ತಾನೇ ಹೇಳಿದ್ನಲ್ಲ, ಮನಸ್ಸಲ್ಲಿ ಅದರ ಜೊತೆಲಿ ಮದುವೆ ಮಾಡಿ ಮುಗಿಸಿಟ್ಟ ನನ್ನ ತಂದೆ. ಮದ್ವೆಗೊಂದು ವಾರ ಆಯ್ತು, ಮೊದಲ ಗೆದ್ದೆಗೆ ಹೋಗಿಲ್ಲ, ಮೊದಲ ರಾತ್ರಿ ಕಂಡಿಲ್ಲ. ನೀವೇ ಮನಸ್ಸು ಮಾಡಿದ್ರೆ ಆ ಸಂಬಂಧ ಕಳೆದುಕೊಂಡು ನಾನು ನಿಮ್ಮೊಂದಿಗೆ.
ಜಯಶ್ರೀ, ಜಯಶ್ರೀ, ನೀರಿಲ್ಲದ ನದಿಯಲ್ಲಿ ನೌಕೆ ನಡೆಸಲು ಹೋದರೆ ಅದು ನಡೆದು ದಡ ಸೇರುವುದುಂಟೆ. ನಿನಗೆಷ್ಟು ಸ್ತ್ರೀ ಧರ್ಮದ ತಿರುಳನ್ನು ವಿರಳವಾಗಿ ತಿಳಿಸಿ ಹೇಳಿದ್ರು ನೀನು ಸನ್ಮಾರ್ಗ ದಾರಿ ಹಿಡಿಯುವಂತಿಲ್ಲ. ಮನೆಯಲ್ಲಿ ಗಂಡನಿದ್ದು ಮತ್ತೊಬ್ಬರ ಮನೆಯಲ್ಲಿ ನಿಂಡನಿಂದ ರತಿ ಕ್ರೀಡೆಯಾಡಿ ಬರುವ ನಿಮ್ಮಂತ ಭಂಡರಂಡರಿಂದ ನಮ್ಮ ಸಮಾಜ ಹಲಿಗೆಟ್ಟು ಹೋಗಿದೆ. ವೇಷ ವೃತ್ತಿ ದಿನ ದಿನಕ್ಕೂ ಬೆಳೆ ಹತ್ತಿದೆ. ಇಷ್ಟನ್ನು ಆತುರದಿಂದ ಕಾಮೋನ್ಮತ್ತಳಾಗಿ ಪರಪುರುಷರ ಸಂಘ ಬಯಸುವ ನೀನು ಮದುವೆ ಆಗದ ಮುನ್ನ ಅದೆಷ್ಟು ಮಕ್ಕಳನ್ನು ಹೆತ್ತು ತಿಪ್ಪೆಯಲ್ಲಿ ಹೂಳಿರಬಹುದು. ಹೋಗು ಕಾಮ ಪಿಶಾಚಿ, ಮಾಡಿಕೊಂಡವನ ಜೊತೆ ಧರ್ಮದಿಂದ ಗೃಹಿಣಿಯಾಗಿ, ಮುತ್ತೈದೆಯಾಗಿ, ಸತ್ಯವಾನ ಸಾವಿತ್ರಿಯಾಗಿ, ಹೇಮರೆಡ್ಡಿ ಮಲ್ಲಮ್ಮನಾಗಿ ಬಾಳಿ ಬೆಳಗಿ ಹುಟ್ಟಿದ ಮನೆಗೆ ಕೀರ್ತಿ, ಕೊಟ್ಟ ಮನೆ ಕೀರ್ತಿ ತರುವ ನಾರಿ ಮಣಿಯಾಗಿ ಬದುಕು. ಹಾಗ
ಏನಂದೆ? ನಿನ್ನಿಂದ ನನಗೆಷ್ಟು ಅವಮಾನವೇ? ಹೇಗೋ ನಿಮ್ಮೂರಿಗೆ ಸೊಸೆಯಾಗಿ ಬರುವೆ, ಅಲ್ಲಿ ತಿಳಿಸ್ಕೊಳ್ಳವೆ, ಇಲ್ಲಾದ ಅವಮಾನ ಸೇಡನ.
ನೇಲು, ನೀನು ನಮ್ಮೂರಿಗೆ ಸೊಸೆಯಾಗಿ ಬರ್ತೀಯ, ಅದಾರ ಮನೆಗೆ.
ಆ ವಿಚಾರ ಈಗೇಕೆ?
ಇವಳು ನಮ್ಮೂರಿಗೆ ಸೊಸೆಯಾಗಿ ಬರ್ತಾಳಂತೆ. ಬರಲಿ, ಅದಕ್ಕೇಕೆ ಭಯ? ಕಾಮ ತಲೆಗೇರಿದ ಹೆಣ್ಣಿಗೆ ಬುದ್ಧಿ ಹೇಳುವುದು, ಕಾಯ್ದ ಕಬ್ಬಿಣಕ್ಕೆ ನೀರುಣಿಸುವುದು ಎರಡು ಒಂದೇ. ವೇಷ ನಿರ್ಮೂಲನೆಗಾಗಿ ನಮ್ಮ ಸರ್ಕಾರ ಸಾಕಷ್ಟು ಪ್ರಯತ್ನ ಮಾಡಿ ವೇಶ್ಯರಿಗೆ ಹಿಡಿದ ದಂಡ ಕಟ್ತಾ ಇದೆ, ಶಿಕ್ಷೆಗೆ ಗುರಿ ಪಡಿಸ್ತಾ ಇದೆ. ಆದ್ರೆ ಕಾಮಲಾಲಾಸತಿಯಾಗಿ ಪರ ಪುರುಷರೊಡನೆ ಕಳ್ಳ ಪ್ರಣಯ ನಡೆಸಿ ಮತ್ತೆ ಸಮಾಜದಲ್ಲಿ ನಾನು ಗರತಿಯನ್ನು ತಿರುಗುವ ಇಂಥ ಸತಿ ಸೂಳ್ಯರಿಗೆ ನಮ್ಮ ಸರ್ಕಾರ ಅದಾವ ಕಾಯ್ದೆ ಜಾರಿಗೆ ತರಬೇಕು. ದೇವ, ಊರು ಊರಿಗೆ ಇಂಥ ಸತಿ ಸೂಳಿಯರ ಸಂಖ್ಯೆ ಬಲಗೊಂಡಾಗ ನಿತ್ಯ ತಾವು ಮಾಡೋ ವೃತ್ತಿಗೆ ಶರಣು ಹೊಡೆದು ಕೃಷಿ ರಂಗದಲ್ಲಿ ಕೈ ತೊಳೆ ಹತ್ತಿದ್ದಾರೆ ಶಹರದ ಸೂಳಿಯರು. ಅಂತೂ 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 ವಿಚಿತ್ರವಾಗಿ ಸಾಗಿದೆ ಈ ಜಗತ್ತು. ಸಾಗಲಿ ಸಾಗಲಿ. ಬೆಳಗ್ಗೆ ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದನು ಏನು, ಪವಿತ್ರವಾದ ದೇವಸ್ಥಾನದಲ್ಲಿ ಇಂಥವರು ಭೇಟಿಯಾಗಬೇಕೇ? ಛೇ!
ಹಳ್ಳಿ ರಂಬೆ ಅಂತಾರೆ ಎಲ್ಲ ನನ್ನ, ಬೆಳೆಗೊಂಬೆ ಅಂತಾರೆ ಎಲ್ಲ ನನ್ನ, ಹಳೆ ರಂಬೆ ಅಂತಾರೆ ಎಲ್ಲ ನನ್ನ, ಬೆಳೆಗೊಂಬೆ ಅಂತಾರೆ ಎಲ್ಲ ನನ್ನ. ಎಲ್ಲರೂ ಕಣ್ಣರು ನನ್ನ ಮೇಲೆ ಕೈಯಾರಿಗೇನೋ ಬೇಕಾಗುಂಟೆ ಹಳ್ಳಿ ರಂಬೆ. ನಮ್ಮ ಮೌನ ಈ ಮೂರ್ ಸೇರು ಮೊಸರು ಮಾರ್ಬೇಕಾದ್ರ ನನಗರ ಸಾಕ್ಬೇಕಾಗತ್ತ. ಮೂಳುಗಳು ಹಳೆ ಮೂಳುಗಳು ಮೂವತ್ ಪೈಸೆ ಮೊಸರು ತಗೋತಾರ, ಮೂರ್ ತಾಸ್ ಮುರ್ಕ ಮಾಡ್ತಾರ. ಅಲ್ರಿ, ನಾನ್ ಮೊಸರು ಗಡಿಗೆ ತಗೊಂಡು ಊರಕ್ ಕಾಲಿಟ್ಟಿದ್ದೇ ತಡ. ಏ ಸುಸವ್ವ, ನಿನ್ನ ಮೊಸರು ಇಟ್ಟು ಗಟ್ಟಿ ಐತಿ, ಎಷ್ಟು ಚಲೋ ಐತಂತ ರಮ್ ರಮ್ಸಿ ರಮ್ ರಮ್ಸಿ ಉದ್ರಿ ಮೊಸರು ತಗೊಂಡ್ ಹೋಗ್ತಾರ. ಅವೇ ಉದ್ರಿ ರೊಕ್ಕ ಕೊಡ್ರಿ ಯಾಕಂತ ಕೇಳಕ್ ಹೋದ್ರ, ಅಯ್ಯೋ ಸುಸವ, ನಿನ್ನ ಮೊಸರು ಊಟನೇ ಮಾಡಿಲ್ಲ, ಗಬ್ಬಿತ್ತು, ಹುಳಿ ಇತ್ತು, ತಿಪ್ಪಿನ ಚೆಲ್ಬಿಟ್ಟು ಅಂತ ದೇವ್ರ ರಾಣಿ ಮಾಡಿ ಹೇಳ್ತಾರ. ಅದ್ರೊಳಗ ಅದ್ರೊಳಗ ಈ ಅನುಕೂಲ ಉದ್ರಿ ರೊಕ್ಕ ಕೊಡ್ಬೇಕು. ಎಂಟು ದಿವಸ ಆಯ್ತು ನನ್ನ ಮೊಸರಿನ ಗಡಿಗೆ ತಗೊಂಡು ಆ ಕಡೆ ಇಟ್ಕೊಂಡ್ ಬಿಟ್ಟಾನ. ಬರ್ಲಿ ಮಗ ಈ ಕಡೆ ಹೊಂಟಾನ. ಇವತ್ತು ರೊಕ್ಕ ನನ್ನ ಗಡಿಗೆ ಎರಡು ಉಸುಲು ಮಾಡೇ ಬಿಡ್ತೀನಿ.